ಅಕ್ಕ ಹ್ಮ್, ಬರ್ತೀನಿ ಅಂದ್ರೆ ಬಾ ಮತ್ತೆ ಹೋಗದ. ಕಾಪಿ ಕುಡಿಯಕ ಕಾಯ್ಸಿಸನ? ಏ ಬೇಡ ಬೇಡ ಬೇಡ, ಯಾವ ಕಾಪಿನೂ ಬೇಡ ಏನು ಬೇಡಕ, ಸುಮ್ಕಿರು. ಹೋಗಿದ ಎಲ್ಗಕ್ಕ? ಗೋವಿಂದನ್ ನೋಡಕ್ ಹೋಗಿದಕ್ಕ. ಹ್ಞೂ, ಅವಳು ಬೇರೆ ಗನದಲ್ಲಿ ಕೆಲಸ ಮಾಡ್ಟೋಗಳಲ್ಲ, ಅವಳು ಬೇರೆ ನೋಡಕ್ ಹೋಗು. ಮಾಡಕ್ಕೆ ಏನಿಲ್ಲ, ಮಾಡಿ ಬಂಗ್ವ. ಹೋಯ್ಕಿಲ್ಲ ಕನಕ, ನಾನು ಹೋಯ್ಕಿಲ್ಲ. ಅದು ಯಾತ್ಕೊ ಬರಕ್ಕೆ ಹೇಳಿದ್ರಂತೆ. ಇವನು ಮಾದೇವ ಹೋಗಿದ. ಅವಳು ನಮ್ಮ ಪಾಲ್ ಸತ್ತೋದ್ಲು ಕನಕ. ಅವಳು ಯಾವತ್ತು ಬಿಟ್ಟುಬಿಟ್ಟು ಉನ್ ಮನೆ ಸೇರ್ಕೊಂಡ್ಲು, ಆವತ್ತಿಗೆ ಸತ್ತೋಗಿದ್ಲು. ನಮ್ಗೆ ಅವತ್ತಿಗೆ ಮನ್ಸಿಲ್ಲ, ಆದ್ರೂ ಎಲ್ಲೋ ಅಂತ ಮನ್ಸಲ್ಲಿ ಇತ್ತು. ಇವಳು ಯಾವಾಗ ಈ ಕೆಲಸ ಮಾಡಿದ್ಲು ಅವತ್ತಿಗೆ ಸತ್ತೋದ್ಲು ಕನಕ. ಹೋಟ್ಲ ಸಿಗಾಕೊಂಡಳಕ, ಲಾಡ್ದು ಲಾಡ್ದ ಸಿಗಾಕೊಂಡಿರೋದು ಗುರ್ಸಟ್ಟಿಗಳು. ಈ ವಯಸ್ಸಿಗೆ ಹೋಗ್ಬೇಕಾಗಿತ್ತ ಇವಳು ಕಟ್ಕೊಂಡು? ಮದುವೆ ಆಗಿದ್ದಳಂತೆ, ಹದಿನಾರು ವರ್ಷಕ್ಕೆ ಮದುವೆ ಬೇಕಾಗಿತ್ತಕ್ಕ. ಮಾಡಿರೋ ತಪ್ಪು ಅನ್ಭವಿಸ್ಲಿ ಸುಮ್ಕಿರಕ ಇವಳು, ಅನ್ಭವಿಸ್ಲಿ ಸುಮ್ಕಿರು. ಮುದ್ದೆ ಮುರ್ಕೊಂಡು ನಿಂತ್ಕೊಳ್ಳಂತೆ ಜೈಲಲ್ಲಿ. ಅಯ್ಯೋ ಕಾಣೆ ಕಣವ, ಹಿಂಗೆ ನಾವೆಲ್ಲ ಬುದ್ಧಿ ಕಲ್ತ್ಕೊಂಡಿದ್ರೆ ಇವತ್ತು ಊರು ಊರಲ್ಲಿ ಬದುಕು ಬಾಳ್ ನಡ್ಸಕ್ಕಾಯ್ತಿತ್ತಕ್ಕ. ಇವ್ರಂಗೆ ಬುದ್ಧಿ ಕಲ್ತ್ಕೊಂಡಿದ್ರೆ ನಾವು. ಅಯ್ಯೋ ಮಾಡಕ ಇಂತೆ ಬುದ್ಧಿ ಕಲ್ತಿದ್ರೆ ಅದಕ್ಕೆ ತಾನೇ ಕಲಿಬಾರ್ದು ಕಲ್ತಿರೋದಕ್ಕೆ ಹಿಂಗೆಲ್ಲ ಆಯ್ತಿರೋದು ಪ್ರಪಂಚ. ಯಾವ ಸುದ್ದಿನ ನಾವು ಮಾತಾಡಕ್ಕಿಲ್ಲ ಕಣ್ ಸಾವಿತ್ರಕ್ಕ. ಬುಟಾಕಕ್ಕ ಬುಟಾಕು, ಬೇಡ ಅಂದ್ಮೇಲೆ ಯಾಕೆ ಮಾತಾಡಿಯೇ, ಏನು ಮಾಡಕ್ ಮಾತಾಡಿಯೇ? ಏನಾದ್ರು ಉಪಯೋಗ ಇದ್ದದ ಮಾತಾಡಿದ್ರೆ? ಅಯ್ಯೋ ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲ ಆ ಕಾಲದಿಂದ ಮಾನ ಮರೋದಿ ಕಾಪಾಡ್ಕೊ ಬಂದವ್ರೆ. ಅವ್ರ ಮಾನ ಮರೋದಿ ಕಳಿಯೋದು ಬೇಡ ಅನ್ನೋದು ಇರ್ಬೇಕಾಗಿತ್ತು ಅವರಲ್ವೇ. ಬಿಡು. ಅಯ್ಯೋ ಅವಳು ನೆನ್ಸ್ಕೊಳಕ್ ಹೋಗ್ಬೇಡಿ ಅಕ್ಕ, ಸುಮ್ಮನೆ ಇರೋದು ಕಲೀರಿ, ಇನ್ನೇನು ಮಾಡಿರಿ? ಹಾಂ ಅಷ್ಟೇ ಕಣ್ಣ ಸಾವಿತ್ರಕ್ಕ, ನೀನು ಏನಾರ ಅನ್ಕೋ, ಅವಳು ನಮ್ಮ ಪಾಲು ಸತ್ತೋದ್ಲು ಕನಕ. ಅವಳು ಸುದ್ದಿನೂ ಎತ್ತತ್ತಿಲ್ಲ ಕನಕ ಮನೆ ಒಳಗೆ ನಾವು. ಗೋವಿಂದ ಅಯ್ಯೋ ನಾಲ್ಕು ದಿವಸ ಮುನ್ಸ್ಕಟ್ಕ ಮನಗಿದ ಒಬ್ರು ಚಂದಾಗಿ ಉಗ್ದುಪ್ಪಾಗ್ತೆ ಯಾಕಪ್ಪ? ಇವತ್ತು ಎರಡನೇ ಇರ್ತಿ ಅಂತ ಕಟ್ಕೊ ಬಂದಿದ್ದಿ, ತಪ್ಪಿಲ್ದಕ್ಕೆ ಅವಳು ಶಿಕ್ಷೆ ಕೊಟ್ಟಿಯಾ? ನಿನ್ನ ಮಗಳು ತಪ್ಪು ಮಾಡಿರೋದಕ್ಕೆ ಮನೆ ಜನ ಎಲ್ಲ ಏನು ಮಾಡೋರು? ಈಗ ಒಂದು ಗಂಡ ಇದೆ ಹುಟ್ಟದೆ ಅಲ್ಲ ಸಾವಿತ್ರಕ್ಕ, ಅದಕ್ಕಾರೆ ಸಂಪಾದನೆ ಮಾಡ್ಬೇಕಲ್ವಕ್ಕ? ಇನ್ನೊಂದು ಕಿರಿ ಹೆಣ್ಣದೆ, ಆ ಹೆಣ್ಗಾರೆ ಒಳ್ಳೇದು ಊಟಲ್ಲಿ ನಾವು ಅದನ್ನಾರು ಬೆಳ್ಸಕ್ಕೆ ಅದಕ್ಕೆ ಬ್ಯಾಡ್ವಾ? ಅವಳೇನೋ ಹೊಂಟೋದ್ಲು ಅಂತ ಅವಳ ಎತ್ನಲ್ಲಿ ಒಂದು ಮನೆಗೆ ಬಿಟ್ರೆ ಇಲ್ಲಿ ಬದುಕು ಬಾಳೆ ಹೆಂಗೆ ನಡ್ತದು? ಹಾಂ ಜೀವನ ಹೆಂಗೆ ನಡ್ತದಕ್ಕ? ಅವ್ನ ಇರ್ತಿ ಮಕ್ಳಿಗೆ ಯಾರು ತಂದಾಕರು? ಅದಕ್ಕೆ ಎಲ್ಲನೂ ಕುಣ್ಸಿ ಹೇಳ್ದ ಮಾತಾಡ್ದೆ, ಹಿಂಗೆ ಮನೆ ಕಡ್ರೆ ಹಾಕಿಲ್ಲಪ್ಪ ನೀನು, ಹೊಸಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಎದಳು ನೀನು, ಹಿಂಗೆ ಮನೆ ಕಡೆ ನೀನು ಸೋಂಬೇರಿ ಬುದ್ಧಿ ಕಲ್ತ್ಕೊಬೇಡ ನೀನು ಅಂತ ಎಲ್ಲ ತಿಳುವಳಿಕೆ ಹೇಳಿ ಅಕ್ಕನು ಕುಣ್ಸ್ಕೊಂಡು ಬುದ್ಧಿ ಹೇಳ್ತು. ಬೇಡ ಬೇಡ ಅಂತ. ಈಗ ಒಂದು ತಿಂಗಳು ಕಳೀತು ಅಕ್ಕ, ಅವಳನ್ನ ಮರ್ತ್ಕೊಂಡೇ ಬಿಟ್ಟಿವಿ ನಾವು. ಹಿಂಗೆ ಯಾರು ಹಿಂಗೆ ನೆನೆಸ್ದಾಗ ನಿನ್ನಂತವ್ರು ಆಗ ಹತ್ತು ಬಿಡ್ತದೆ ನನಗೆ, ಬೆಂಕಿ ಕತ್ಕೊಂಡಂಗೆ ಆಯ್ತದೆ ಹೊಟ್ಟೆಲಿ. ಏನು ಮಾಡಿಯೇ? ಅಯ್ಯೋ ನಾನು ಕೇಳದ್ನೆ ಬಿಟ್ಟುಟೆ ಕಣವ, ಪಾಪ ನೀನು ಬೇಜಾರು ಮಾಡ್ಕತಿ ಏನ್ಬಿಟ್ಟು. ಏನು ಮಾಡಿ ಅಕ್ಕ, ನಮ್ಮ ಮುಂದ್ಗಡೆ ಆಡ್ತಿದ್ ಮಕ್ಕಳು ನಮ್ಮ ಮುಂದ್ಗಡೆ ಆಡ್ಕೊಂಡು ಬೆಳ್ದವು, ಈಗ ನಮಗೂ ಮನ್ಸಿಗೆ ನೋವು ಆಯ್ಕಿಲ್ವಕ್ಕ? ಇವತ್ತು ನಿನ್ನ ನೋವು ನಮ್ಗೆ ನೋವಿಲ್ವಕ್ಕ? ನಾನು ಎಷ್ಟು ಆಸೆ ಇಟ್ಕೊಂಡಿದ್ನೋ ನಿನ್ ಕೊಟ್ಟು ಮುಚ್ಕೊಂಡೇನು ಪದ್ಮುನ್ ಮಗಂಗೆ ಮಾಡ್ಕೋಬೇಕು ಬೆಣ್ಣ ಅಂತ ಭಾಳ ಆಸೆ ಆಗಿದೆ ಕನಕ. ಅದಕ್ಕೆ ಏನು ಕನ್ಸು ಕಟ್ಕೊಳಕ್ಕೆ ಹೋಗ್ಬಾರ್ದು ಅನ್ನೋದು ನನಗೆ ಹೊಸಿ ಆಸೆ ಆಗಿತ್ತಿಲ್ಲ ಕನಕ. ನಾನು ಹೇಳಿದೆ ಅದೇ ಹೊಸದು ಬೋದ್ ಕಳಿಸ್ಬಿಟ್ಟಿಲ್ಲಲ್ಲ ನವ್ಯ, ಆಗ್ಲೂ ಸುಮ್ಕಿರ್ಲೆ ನಿಂಗಮ್ಮವ್ರಿಗೆಲ್ಲ ಹೇಳ್ತೀನಿ ನಾನು ಅಂತ ಕಾಲಕ್ಕೂ ಮಾಡಿಸ್ತೀನಿ ಕಣ್ ಸುಮ್ಕಿರು, ನಾನು ನಿನ್ನ ಮಗನ ಮದುವೆ ಮಾಡಿಸ್ತೀನಿ ಕಣ್ ಸುಮ್ಕಿರ್ಲಿ ಅಂತ ಹೊಸಿ ಆಸೆ ಆಗಿತ್ತಿಲ್ಲ ಕನಕ. ಭಾಳ ಆಸೆ ಆಗಿದೆ. ಅವಳುವೆ ಮಾಡ್ಕೋಬೇಕು ಕಣವ, ಮಾಡ್ಕೋಬೇಕು, ಚೆನ್ನಾಗದೆ ಹೆಣ್ಣು, ನಿಂಗಮ್ಮವ್ರ ಮನೇಲೂ ಚೆನ್ನಾಗಿ ನಂಟು ನಡವಳಿಕೆ ಚೆನ್ನಾಗದೆ, ಮಾಡ್ಕೋತೀನಿ ಕಣವ ನಾನು. ಎಷ್ಟಾರಿದ್ದಲ್ಲಿ ನಾನು ಹೋಗಿ ಬೇಕಾದ್ರೆ ನಿಂಗಮ್ಮನ ಕೇಳ್ಕೊಂಡೆ ನಾನು ಅಮ್ಮನ ಒಪ್ಸೆ ನಾನು ಮದುವೆ ಮಾಡ್ಕೊತೀನಿ ಕಣವ ಅಂತ ಹಂಗಂತಿದ್ಲು. ನಾನು ಸುಮ್ಕಿರು ಸಮಯ ಸಂದರ್ಭ ಬರಲಿ, ಈಗಲೇ ಮದುವೆ ಮಾಡ್ತಿದ್ರೆ ಅವೇನು ಗದ್ನೆಂಟು ತುಂಬಲಿ, ಕಾಲೇಜು ಕಾಲೇಜು ಓದಾಡ್ಲಿ, ಇವನು ಚೆನ್ನಾಗಿ ಓದಿ ಕೆಲಸ ಕೆಲಸ ತಗೊಳಕ್ಕೆ ಕೇಳು ಅಂತನೂ ಹೇಳಿದೆ ಕಣವ. ಇವಳು ಈ ಕೆಲಸ ಮಾಡ್ತಾಳೆ ಅಂತ ಯಾರು ಕಂಡಿದ್ರು ನಿಂಗಕ್ಕ? ಅಯ್ಯೋ ಬುಡಕತ್ತಾಗೆ ಅವ್ಳು ಸುದ್ದಿನೇ ಎತ್ತದ್ ಬೇಡ ಸುಮ್ಕಿರು. ಅವ್ಳು ಸುದ್ದಿ ಕಟ್ಕೊಂಡು ನಮ್ಗೆ ಏನಕ್ಕ, ಸತ್ತೋಗದೆ ಅದು. ಸತ್ತೋಗಿರೋದ್ರ ಬಗ್ಗೆ ಮಾತಾಡಿದ್ರೆ ಏನು ಪ್ರಯೋಜನ? ಏಯ್ ಬುಟಾಕು, ಅವಳು ಅವ್ರು ಹೋಗಿದ್ದಾಳಂತ ಹೋಗಿರ್ತಾಳೆ. ನಂಟು ನಡವಳಿಕೆ ಮಾತಾಡೋಳು. ಅವಳು ಗೊತ್ತು ಕಣಕ ಎಲ್ಲನೂ ಎಲ್ಲ ಗೊತ್ತು ಅವಳಿಗೆ. ಯಾವ್ಯಾವ ಥರದಲ್ಲಿ ಮಾಡಬೇಕು ಅಂತ ಎಲ್ಲ ಗೊತ್ತು, ಕಲ್ತವಳೆ, ಮಾಡ್ತಾಳೆ ಅವಳು. ಹೋಗ್ದಾನೆ ಇದ್ದಾಳೆ ಗುರ್ಸಟಿ ಹೋಗಿರ್ತಾಳೆ ಅವಳು. ಮಾರ್ಕೆಟ್ ಗುರ್ಸಟಿ ಅವಳೇ ಓಡಿಸಿದ್ಲೆ ಹೆಂಗೋ ಹೋಗು. ನಾವಂತೂ ಒಯ್ಕಿಲ್ಲ ಕಣಕ, ನಮ್ಮ ಮನೆ ಜನ ಯಾರು ಒಯ್ಕಿಲ್ಲ. ಏನಾರು ಯಾವ್ದಾರು ಇಸೆ ಇದ್ದಾಗ ಬುರ ಕೇಳಿದ್ರೆ ಮಾದೇವ ಹೋಯ್ತಾನೆ, ಲಾಯರು ಪಾಯರ್ನ ನೋಡ್ಕೊಂಡು ಬತ್ತಾನೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವಳು ಬಂದ ಮೇಲೂ ನಮ್ಮ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ನಾವು. ನೀನು ಏನಾರ ಅನ್ಕೊಬಿಡು ಸಾವಿತ್ರಕ್ಕ, ಅವಳು ಮನೆ ಒಳಗೆ ಬಂದ್ರು ನಾವು ಸೇರ್ಸ್ಕೊಳ್ಳೋದಲ್ಲ ಕಣಕ. ಜೈಲಿಂದ ರಿಲೀಸ್ ಆಗಿ ಬಂದ್ರು ನಾವು ಮಾತ್ರ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ. ಅವಳು ನಮ್ಮ ಪಾಲ್ ಸತ್ತೋದ್ಲು, ಹಂಗೂ ಹೇಳ್ದೆ ತಿಥಿ ಮಾಡ್ಬಿಟ್ರಲ್ಲ ತಗೆ, ಒಂದು ಮರಿ ಕಟ್ಕೊಂಡು ತಿಥಿ ಮಾಡ್ಬಿಟ್ಟು ಅವ್ಳು ಸತ್ತೋದ್ಲು ಅಂದ್ಬಿಟ್ಟು ಮಾಡ್ಬಿಟ್ರಲ್ಲ ಮಗ ಅಂತ. ನಮ್ಮ ಆದೇವನೇ ಸುಮ್ಕಿರೋಂಗೆಲ್ಲ ಮಾತಾಡ್ಬೇಡ ಅಂದ್ಬಿಟ್ಟು ಸುಮ್ಮನಿರ್. ಅಯ್ಯೋ ಸುಮ್ಮನಿರಕತ್ತಾಗೆ, ಸುಮ್ಮನಿರಿ. ನೀನು ಏನು ಮಾಡಿ ಮುಂದೆ ಹೋಗಿ ತಿಳುವಳಿಕೆಲ್ದಂಗೆ ಮಾಡ್ಕೊಬಿಟ್ಟು ಹಂಗೆಲ್ಲ ಮಾತಾಡ್ಬೇಡ, ಸುಮ್ಕಿರು. ನೀನು ಹೇಳ್ತೀಯಲ್ಲ ನಮ್ಗೆ ಎಷ್ಟಕ್ಕ ನೋವಿರ್ಬೇಕು. ನನ್ನ ಮುಂದ್ಸಲಿ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ ಕಣಕ. ಈ ಕೆಲಸ ಮಾಡಿದ್ಲಲ್ಲ, ಊರಲ್ಲಿ ಮುಂದ್ಗಡೆ ನಮಗೆ ಮಾನ ಮರೋದಿ ಕಳೆದ್ಬಿಟ್ಲಲ್ಲ. ಓಸಿ ನಗದ್ರಕ್ಕ ಜನಗಳು ಮಾತಾಡ್ಕೊಂಡು, ನಿಂಗಮ್ಮ ಹಂಗಾಡ್ತಿದ್ಲು ಹಿಂಗಾಡ್ತಿದ್ಲು, ಅವ್ರ ಇವ್ರು ಸುದ್ದಿ ಮಾತಾಡ್ತಿದ್ಲು. ನಾನು ಮಾತಾಡಕ್ಕೆ ಹೋಗಿದ್ನಕ್ಕ ಯಾವತ್ತಾರೆ ಯಾವ ಸುದ್ದಿನಾರು ಮಾತಾಡಿದ ಗುರ್ಸಟಿ ಸುದ್ದಿಯ ಹೇಳು ಸಾವಿತ್ರಕ್ಕ. ನಾ ಇವಳು ಅವಳು ಯಾರು, ಇವಳು ಕಣ, ಅವಳ ಹೆಸರು ಹೇಳಕ್ ಬರಕಿಲ್ಲ, ಗುರ್ಸಟಿ ಹೆಸ್ರ ಅವಳು. ಅದೇ ಯಾಕ ಇವ್ರ ಮನೆ ಈ ಕರ್ಕೊಂಡು ಓಡೋಗಲ್ಲ, ಅವ್ರ ಮನೆ ಪಕ್ಕದಲ್ಲೋಡಲ್ಲ. ಹ್ಞೂ ಹೇಳು ಹೇಳು ಹುಂಕದ್ ಗೊತ್ತಾಯ್ತು ಕತೆ. ಅವಳು ಹೇಳ್ತಿದ್ಲಂತೆ, ಸರಿಯಾಗಿ ಇಳಿಸ್ತೀನಿ ಅವಳು ಮುರುವದಿಯ, ಇವರೇ ಪ್ಲಾನ್ ಮಾಡಿ ಕಳ್ಸವ್ರೆ, ತಾರ್ಸಿ ಮನೆ ಕಟ್ಕೊಂಡವ್ರೆ ಹುಡುಗನ ಮನೇಲಿ ಆಸ್ತಿ ಬದುಕು ಎಲ್ಲ ಅದೇನ್ಬಿಟ್ಟು ತ ಇವರೇ ಕಳ್ಸವ್ರೆ ಜೊತೆಲಿ ಜೊತೆ ಮಾಡಿ ಕಳ್ಸವ್ರೆ ಅಂತ ನಮ್ಮ ಮೇಲೆ ಮಾತಾಡ್ತೀರಂತ ಕನಕ. ಹಾಂ, ಇನ್ನೆಲ್ಲೂ ಗಂಡಿಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಯಾರು ತರೋರಿಲ್ಲ ಅಂದ್ಬಿಟ್ಟು ಜೊತೆ ಮಾಡಿ ಕಳ್ಸಿದ್ದೆ ನಾನು. ಈಗಲೇ ಆ ಥರ ಆಗದಕ್ಕಂತ ಓಡೋಗವ ನೀನು ಅಂತ ಹಿಂಗೆಲ್ಲ ಮಾತಾಡರ್ಲಕ್ಕ ಗುರ್ಸಟ್ಟಿರು. ಅವ್ರು ಮಾತಾಡೋಕ್ಕೆ ಕಾರಣ ಯಾರು? ಇವಳು. ಅದಕ್ಕೆ ನಾನು ಅವಳನ್ನ ಎಲ್ಲಿ ಮಡ್ಬೇಕು ಅಲ್ಲಿ ಮಡ್ಗು, ಅವಳು ಸುದ್ದಿನೂ ನಮಗೆ ಬೇಡ. ಸತ್ತೋದ್ಲು ತಿಥಿ ಮಾಡ್ಬಿಟ್ರ ನಮ್ಮ ಅದೇನೋ ಫೋ ಫೋನ್ಗೆಲ್ಲ ಹಾಕ್ಬಿಟ್ಟು ದಿನ ಆಡಾಕ್ಬಿಟ್ಟು ಹಾಕ್ತಾರಲ್ಲ ಫೋಟೋ ಹಾಕ್ಬಿಡಿ, ಒಂದೊಂದು ದಿವಸಕ್ಕೆ ತಿಥಿ ಮಾಡ್ಬಿಡಿ ಮುಗಿಸ್ಬಿಡಿ ಅಂತ ಅಂದೆ. ನಮ್ಮ ಆದೇವ ಸುಮ್ಮನಿರತ್ತಾಗೆ ಅಂದ್ಬಿಟ್ಟು ಅವನು ಸುಮ್ಮನಿರ್ಸ್ತಾ. ಅಯ್ಯೋ ಕಾಣೆ ಕಣವತ್ತಾಗೆ ಸುದ್ದಿ ನಾನು ಮಾತಾಡಕ್ಕಿಲ್ಲ ಕನಕ. ಬಿಸಾಕು, ಅದೇನು ಸುದ್ದಿ ಅಂತ ಮಾತಾಡಿ ಮಾತಾಡನೆ ಬಿಡ ಬಿಡು. ಬಾ ಕುಯ್ಕ ಬರೋದ ಹೋಗಿ ನಡಿಯಕ್ಕ, ನಡಿ ಹೋಗೋದು. ತಾಯಿ ಕೈಲೇ ಅಕ್ಕ ಅಂತ ಹೋಯ್ತು, ಸುಬ್ಬನ್ ಜೊತೆ ಹೋಯ್ತು ತಡ್ನಿಕ ಕುಯ್ಕೊಳಕ್ಕೆ ಅನ್ಬಿಟ್ಟು. ಸರಿ ಬಾ ಮತ್ತೆ ಬಾ ಹೋಗೋದು.
ಏಯ್ ಲವ್ ಮದೇವ ಲವ್ ಬಲ ಇಲ್ಲಿ, ಈಚು ಬಲ ಇಲ್ಲಿ. ಓಸಿದಣ ಏನಣ್ಣ ಬಣ್ಣ ಒಳಿಕೆ ಏನ್ಲ ಏನು ದುಸ್ತಾರ ಮಾಡಕ್ ಬರ್ಬೇಕಲ್ಲ ನಿನ್ ಕುಟೆ? ಹಾ ಬಡ್ಡಿ ಐದ್ನೆ ಯಾಕಡ ಏನಿಗೆ ಮಾತಾಡ್ತಿದ್ದೀನಿ ನೀನು? ಏನ್ಲ ಮಾತಾಡ್ತೀನಿ ಕಣ್ಲ? ಅಲ್ಲ ಕಣ ದರ್ದ್ರ ಬಡ್ಡಿ ಐದ್ನೆ, ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡು ಮಾಡ್ಕೊಂಡಿದ್ರ ನೀವು? ನಾನು ಹೇಳಿವ ನಿನಗೆ ಕಂಪ್ಲೇಂಟ್ ಕೊಟ್ಬೇಡ ಅಂತ. ಕಂಪ್ಲೇಂಟ್ ಕೊಟ್ಬಿಟ್ಟು ಇವತ್ತು ನನ್ನ ಮಗ ಜೈಲ್ಗೆ ಹೋಗಂಗೆ ಮಾಡ್ಬಿಟ್ಟಲ್ಲ ಬಡ್ಡಿ ಐದ್ನೆ, ಉದ್ದಾರ ಅದೇ ನೀನು. ಒಳಗೆ ಸಿದ್ದಣ್ಣ ಕುತ್ಕೊಂಡ್ ಮಾತಾಡೋದು ನಡಿ, ಹಿಂಗೆಲ್ಲ ಬಿದ್ಲೆಲ್ಲ ಬೇಡ. ಏನ್ಲ ನಿನ್ ಕೂಟ ನಡುಸ್ತಾರ ಮಾಡಕ್ ಬಂದಿದ್ದ ನಾನು? ಹಾ ನಡುಸ್ತಾರ ಮಾಡಕ್ ಬಂದಿದ್ದ ನಿಮ್ಮ ಮಗು ಏನಾಗ ಮಾತಾಡ್ತೀರಿ? ಯಾರವನ ಸೇರ್ ಮಗ ಸೇರ್ಸ್ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ. ಏನ್ಲ ಏಯ್ ನಿಮ್ಮ ಅವ್ವನ್ ಅಂತೀನಿ ಕಂಡ್ಲ, ಇನ್ನೊಂದು ಅಂತೀನಿ ಕಂಡ, ಏನ್ಲ ಈಗ ಏನೀಗ ಅಂತ ಬೇಡ ನೋಡು, ಆಮೇಲೆ ನನಗೂ ಮಾತು ಬರ್ತವೆ. ಇದೇನು ಕಿತ್ತೋದ್ ಮಾತುಗಳು ಹಿಂಗೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಇಲ್ಲಿ ಯಾರಿಗೆ ಮಾತಾಡ್ತಿದ್ದೀನಿ ನೀನು? ಏನು ಮಾತಾಡ್ತಿದ್ದೀನಿ ಅಂತ ನೀನು? ಓ ನಾವು ಬುಡಣ ಕತ್ತುಪಟಿಯ ಬುಡಣ ಒಳ್ಳೆ ಮಾತಲ್ಲಿ ಹೇಳ್ತೇವೆ. ಓ ಇವತ್ತು ಏನಾದ್ರು ನೋಡೇ ಬಿಡದಕ್ಕಲ್ಲ ನೀನ ನಾನು ನೋಡೇ ಬಿಡದ.
ಅಯ್ಯೋ ಏನಿದೆ ನಿಮ್ದು? ಬಿಡಿ ನಮ್ಮ ಯಜಮಾನನ್ನ, ಏನಕ್ಕೆ ಅಂತಲಪಟ್ಟಿ ಇಟ್ಕೊಂಡಿದ್ದೀರಾ ನೀವು?
ಬುಡಣ ಬುಡಣ ಇಲ್ಲಿ. ಓ ಯಾಕ್ಲ ಕಂಪ್ಲೇಂಟ್ ಕೊಟ್ಟೆ ನೀನು? ಯಾಕೆ ಕಂಪ್ಲೇಂಟ್ ಕೊಟ್ಟೆ ನೀನು ಅಂತ?
ಮಧು ಬನ್ನಿ ಕಡೆ ಬನ್ನಿ ಮಧು, ನೀವು ಸುಮ್ಮನಿರಿ ನೀವು.
ಏ ಬುಡಿಲಿ ಬುಡಿಲಿ, ಅದೇನು ಕತ್ತು ಪಟ್ಟಿ ಇಟ್ಕೊತಾವನೆ, ಅದೇನು ಕೇಳ್ತೀನಿ? ಏನ್ಲ ಏಯ್ ಏನ್ಲ ಬಲ ಇಲ್ಲಿ ಬಲ ಇಲ್ಲಿ, ಅದೇನು ಮಾಡಿ ಬಲ ಇಲ್ಲಿ. ಅಲ್ಲೆಲ್ಲ ನಿಂತ್ಕ ಮಾತಾಡ್ತಿದ್ದಿ, ಬಾಲ ಇಲ್ಲಿ ಮುಂದಕ್ಕೆ ನಿನ್ ತಾಕತ್ತಿದ್ರು ಬಾಲ ಇತ್ತಾಗೆ.
ಎತ್ತಿನ ಗುಟ್ಟೆ ಎಲ್ಲ ನಿಂತ್ಕೊ ಮಾತಾಡ್ತಾ ಇದ್ದೀ. ಬರ್ಸ್ಮಿ ಬಾಯ್ಲಿ, ಅದು ಏನಾದ್ರು ಹಾಗೆ ಬಿಟ್ಟೆ ಕಡೆಗೆ ಬರೇ ಇಲ್ಲಿ ನೀನು.
ಹೌದು, ಪ್ಲೀಸ್ ಸುಮ್ಮನಿರಿ. ನೋಡಿ, ಇದೆಲ್ಲ ಬೇಡ ಅಣ್ಣ. ಏನಾಯ್ತು? ಯಾಕೆ ಈ ಥರ ಹೇಳ್ತಾ ಇದ್ದೀರಾ ನೀವು? ಅವ್ರೇನು ತಪ್ಪು ಮಾಡಿದ್ರು?
ಏನು ತಪ್ಪು ಮಾಡಿದ್ದಾನು ಅಂದ್ರೆ ಕಂಪ್ಲೇಂಟ್ ಕೊಡಬೇಡ, ಹಾಂ ಅದೇನಾರ ಅಲ್ಲಿ ನಾವು ನೋಡ್ಕೊಳ್ಳೋದಂತ ನಾನು ಹೇಳಿದೆ ತಾನೇ. ಇವನೇ ಕಂಪ್ಲೇಂಟ್ ಕೊಟ್ಟ ಹೋಟ್ಲಲ್ಲಿ ಇರ್ಸೋ ನೋಡು, ಯಾಕೆ ನಮ್ಮ ಮಾನಮೃತಿ ಕಳಿಬೇಕು ಅಂತವ.
ನೋಡಿ, ನಾವು ಕಂಪ್ಲೇಂಟ್ ಕೊಟ್ಟಿರೋ ಪೊಲೀಸ್ ಎಲ್ಲ ಇಟ್ಕೊಂಡಿರೋದು. ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ? ನಾವು ಬರೀ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ಗೊತ್ತಿರೋ ಪೊಲೀಸ್ ಅಂದ್ಬಿಟ್ಟು ಹುಡಿ ಕೊಡಿ ಅಂದ್ಬಿಟ್ಟು ಅಷ್ಟು ಬಿಟ್ಟರೆ ಎಫ್ I R ಏನು ದಾಖಲು ಮಾಡಿರಲಿಲ್ಲ. ಅವರು ಹೋಟ್ಲ ಸಿಕ್ಕಾಕೊಂಡಿರೋದಕ್ಕೆ ಅವರು ಅಲ್ಲಿ ಮಂಡ್ಯ ಪೊಲೀಸ್ ಇಟ್ಕೊಂಡು ಹೋಗಿರೋದು. ಆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವೇನು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ. ನಾವು ಪರಿಚಯ ಇದ್ದು ಪೊಲೀಸ್ ಅಂದ್ಬಿಟ್ಟು ಅವ್ರಿಗೆ ಹೇಳಿದಷ್ಟೇ, ನೀವು ಫ್ರೆಂಡು ಅಂದ್ಬಿಟ್ಟು. ಮಧು ಫ್ರೆಂಡು ಅವರು. ಏನು ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ನಿಮಗೆ? ನಾವೇನು ಕಂಪ್ಲೇಂಟ್ ಕೊಡ್ಲಿ? ನಮ್ಮನೆ ಮನೆ ಮರುದಿ ನಾವೇ ಕಳ್ಕೊಳ್ತೀವಾ? ಅಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ನೀವು.
ಓಹ್, ಇದೆಲ್ಲ ನಾಟಕಗಳು ನಮಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ನೋಡಿದ್ರೆ ನೀವೇ ತಾರ್ಸಿ ಮನೆ ಬೇಕಾದಂಗೆ ಆಸ್ತಿ, ಐದಾರು ಎಕರೆ ಆಸ್ತಿ ಎಲ್ಲಾರೇ ಕಟ್ಬಿಡೋದಂತ. ಏ ನಿನ್ನ ಆಸ್ತಿ ನಾನು ಎಕರೆ ಮಾಡ್ಕೊ ಹೋಗೋ ನಿಮ್ಮ ಅವ್ವನ್ ನಿಮ್ಮ ಅವ್ವನ್ ಬಾಳೆ ಕಡೆಗೆ ಬಾಳೆ ಕಡೆಗೆ ನೋಡ್ತೀನಿ ನಾನುವೇ. ನಿನ್ ಗಂಡ್ಸಾಗಿರೋ ಬಾಳೆ ಕಡೆಗೆ ಎಷ್ಟಿನ ಗಂಡಕ ಮಾತಾಡೋದು ನೀನೆಲ್ಲ ನಿನ್ ಗಂಡಸು. ಅಯ್ಯೋ ನಿಮ್ಮ ಅದೇ ಈಗ
ಅಣ್ಣ ಹೋಗಿ ನೀವು. ಏನು ಮಾಡೋ ಕೆಲಸ ಇಲ್ವಾ ನಿಮಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಯಾಕೆ ತುಂಬ ಕತ್ಲು ಪೆಟ್ಟಿ ಇಟ್ಕೊಳ್ತೀರಲ್ಲ ನೀವು? ಎಷ್ಟು ಎಷ್ಟು ಕೊಬ್ಬು ನಿಮಗೆ?
ನೋಡವ, ಹೆಣ್ಮಗ್ಳು ಅಂತ ನಿನ್ ಗೌರವ ಕೊಡ್ತೇವನಿ, ಸುಮ್ ಸೈಡ್ ಬಂದ್ಬಿಡು. ಇವತ್ತು ಅವನು ನಾನು ಅವನ ನಾನು ನೋಡೇ ಬಿಡ್ತೀವಿ.
ನೀವು ಯಾಕೆ ಇಲ್ಲಿ ಬಂದ್ರಿ? ನಡೀರಿ ನೀವು.
ನಡಿ ಮನೆಗೆ ನೀನು. ನೀನ್ ಯಾಕೆ ಬಂದೆ ಇಲ್ಲಿ? ಈ ಬಡ್ಡೆದನ್ನ ತಲೆ ತೆಗ್ದಾಕ್ ನೀವು ಕತ್ ನಡಿ.
ಮಾಡಕ್ಕೆ ಏಮಿಲ್ಲ ನಿಮಗೆ, ನಡಿ ಮನೆಗೆ. ಆಂಟಿ ನೋಡಿ ಆಂಟಿ, ನಮ್ಮ ಯಜಮಾನರು ಬಂದು ಕತ್ಲು ಪಟ್ಟಿ ಇಟ್ಕೊತಾ ಇದ್ದಾರೆ. ಎಷ್ಟು ಧೈರ್ಯ ಇರ್ಬೇಕು ಇವ್ರು. ಮದೇವ ಹೋಗಪ್ಪ ಹೋಗೋ, ಅವ್ರಿಗೂ ಏ ಮುನ್ಸ್ಕೆ ನೋವಾಗದೆ ಅದಕ್ಕೆ ಏನೇನೋ ಮಾತಾಡ್ತಾರೆ.
ನೋವಾದ್ರೆ ಅದಕ್ಕೆ ನಾವು ಮಾತಾಡ್ಸ್ಕೊಂಡು ತೀಟೆ ಬಂದಿದ್ರೆ ನಮ್ಗೆ ನೋವಾಗಿಲ್ವಾ? ನೋವಾಗಿಲ್ವಕ? ಏನು ನೀವು ಹಿಂಗೆ ಮಾತಾಡಿದ್ರೆ ಏಕ್ ತುಂಬ ಕಸುಪಟ್ಟಿ ಇಟ್ಕೊತಾನೆ. ನಾವು ಬಿಟ್ಟು ಕಳಿಸ್ತೀವಿ ಇಲ್ಲಿಂದಾನೆ, ನಮಗೂ ಒಡೆಗೆ ಬರ್ತದೆ. ಏನಪ್ಪ ಅಂದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಕ್ಕಿಲ್ಲ ಅನ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಇವತ್ತು ನಮಗೆ ನೋವಿಲ್ವ ಹಂಗಾರೆ? ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ, ಅಲ್ಲಿ ಹೋಟ್ಲ ಸಿಗಾಕೊಂಡಿರೋದು ಅವರು. ಏನು ಇವ್ನು ಮಾಡ್ಬಾರ್ದು ಆಸ್ತಿ ಮಾಡ್ದವನೆ ಇವ್ನ ಆಸ್ತಿಯಾ? ಏನು ಯಾರು ಆಸ್ತಿ ಮಾಡಿಲ್ವಲ್ಲ ಅಷ್ಟು ಮಾಡ್ಬಿಟ್ಟಾರಲ್ಲ, ಅದಕ್ಕೆ ಇವ್ನಿಗೆ ಮಗನ ಗಂಟು ಹಾಕ್ಬಿಟ್ಟಿದ್ದ ನಾವು. ಅದೇನೋ ನೇವಾಗ ಮಾತಾಡಿರೋ.
ಏ, ಬ ನಡೀರಿ ನೀವು. ಬರೀ ನಿಮ್ದು ಇದೇ ಆಗೋಯ್ತಲ್ಲ, ನಾನು ಹೇಳ್ದೆ ತಾನೇ ಹೋಗ್ಬೇಡಿ ಅಂತ, ಯಾಕೆ ಬಂದಿದ್ದೀರಿ?
ಏಯ್ ನೀನು ಹೋಗಮ್ಮಿ ಮನೆಗೆ.
ನೀನು ನಡಿ ಮನೆಗೆ ಅಂತ ಹೇಳ್ತಾರ ನಿನ್ಗೆ. ನಡೀರಿ ನಡೀರಿ ನೀವು.
ಏಯ್ ಬಿಡ್ಲಿ ಬಿಡ್ಲಿಲ್ಲ, ಅದು ಏನಾಗ್ತದೆ ಹಾಗೆ ಬಿಡ್ಲಿ. ಒಬ್ಬನೇ ಗಂಡಸು, ಇನ್ನೆಲ್ಲವ ಗಂಡಸಲ್ಲ ಇಲ್ಲಿ ಇರೋರು, ನಾವೆಲ್ಲ ಹೆಂಗಸ್ರುಗಳು ನಾವು. ಇವ್ನು ಮಾತ್ರ ದೊಡ್ಡ ಗಂಡಸು ಇವನು. ಸರಿಯಾಗಿ ಮಾಡ್ತೀನಿ ನಿನ್ಗೆ. ಓಲಲ್ಲ ಎರ್ತಿನ ಹೋಗಿ ನಿಂತ್ಕೊಳ್ಳೋ ನೀನು, ನೀನೊಬ್ಬ ಗಂಡಸು ಕತೆ.
ನಿನ್ನ ಬಾಯಿ ಮುಣ್ಣಾಕ ನಿನ್ನ ನಡ ಮುರ್ದಿ ನಡಟ್ಟಿಗೆಳಿಯ ನಡಿಯೋ ಮುಂಡೆ ಮಗನೇ. ನಾನು ಏನು ಹಿಂಗೆ ಹೋಳ್ತಿದ್ದಿ?
ಬಿಡ್ಲೇ ನೀನು.
ನಡಿ ನೀನು, ನಡಿ ನೀನು.
ನೋವು ನೋಡಿ ಹಂಗೆ ಬಂದಿದ್ದನು ನೋಡು ರಶ್ಮಿ.
ಮಧು, ಅವ್ರೇನೋ ಬುದ್ಧಿಲ್ ಜನ ಆಡ್ತಾರೆ ಅಂತ ನಿನಗೂ ಬುದ್ಧಿಲ್ವಾ? ನಡಿ ನೀನು ಸುಮ್ಮನೆ ಒಳಗಡೆ.
ನೋಡು ನೋಡು, ಆ ಮುಂಡೆಯಿಂದ ನಮ್ಮ ಮನೆ ಮಾನ ಬರೋದೆಲ್ಲ ಹೋಯ್ತು. ಇವತ್ತು ಆದಿ ಬೀದಿರೋಗ ನಾಯಿಗಳ ಕೈಲೆಲ್ಲ ಮಾತು ಕೇಳಂಗಾಗೋಯ್ತು. ಥೂ,
ನಡಿ ಮಧು ನಡಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಆ ಥರ ಇದೆ, ಏನಾದರೂ ಮಾತಾಡ್ಕೊಳ್ಳಿ. ನಡಿ ಮಧು ನಡಿ ನೀನು, ಅದೆಲ್ಲ ಮನ್ಸು ಕಚ್ಕೋಬೇಡಿ.
ಏನು ರಶ್ಮಿ ಇದೆಲ್ಲವ, ಇದೇನಿದೆಲ್ಲವ? ಥೂ, ತಲೆ ಕೆಟ್ಟೋದಂಗಾಯ್ತು.
ನಡಿ ಮಧು ಪ್ಲೀಸ್, ನೀನು ನಡಿ, ನೊಂದ್ಕೋಬೇಡ. ನಡಿ ಮಧು ನೀನು.
ಯಾವ ಥರ ಬಡ್ಡಿನ ಬಂದು ಕಸುಪಟ್ಟಿ ಇಟ್ಕೊಬಿಟ್ಟ. ಆ ಈ ಬಡ್ಡೆದಂಗೆ ಎಷ್ಟು ದಮ್ ಇರ್ಬೇಕು ಹೇಳು, ಲೋಪರ್ ಬಡ್ಡೆದಂಗೆ.
ನಡಿ ಮಧು ನಡಿ, ಆಯಿತು. ಏನೋ ಬುದ್ಧಿ ಜನಗಳು ಏನಾದರೂ ಮಾತಾಡ್ಕೊಳ್ಳಿ. ನಡಿ, ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ, ಅವ್ರ ಥರನೇ ಆಡಿದ್ರೆ. ನಡಿ ಮಧು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.